Hey everyone, you're watching News Insights.
ಅತ್ಯಂತ ಪ್ರೀತಿಯಿಂದ, ಜತನದಿಂದ, ಬದ್ಧತೆಯಿಂದ, ಜನಪರ ಕಾಳಜಿಯಿಂದ, ಜನಸೇವೆಗಾಗಿ, ಜನಹಿತಕಾರಿಯಾಗಿ ಆಯೋಜನೆಗೊಂಡಿರುವಂತಹ ಕಾರ್ಯಕ್ರಮ ಇದು. ನಿಮ್ಮೆಲ್ಲರ ಸಮ್ಮುಖದಲ್ಲಿ, ನಿಮ್ಮೆಲ್ಲರ ಸಾಕ್ಷಿಯಲ್ಲಿ, ನಿಮ್ಮ ಮನೆಯ ಅಂಗಳದಲ್ಲಿ ಆಯೋಜನೆಗೊಂಡಿದೆ. ಜನರ ಬದುಕನ್ನು ಹಸನಾಗಿಸುವಂತಹ
ಬಹುದೊಡ್ಡ ಕನಸಾಗಿರುವಂತಹ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಿಕ್ಕೆ ಬಂದಿರುವಂತಹ ಕರ್ನಾಟಕದ ಜನಪ್ರಿಯ ನಾಯಕರು, ಕರ್ನಾಟಕದ ಜನಪ್ರಿಯ ಉಪ ಉಪಮುಖ್ಯಮಂತ್ರಿಗಳು ಹಾಗೂ ಬೆಂಗಳೂರು ಅಭಿವೃದ್ಧಿಯ ಸಚಿವರು, ಸಾಮಾನ್ಯ ಜನರ ಹಿತವನ್ನು ಕಾಪಾಡುವಂತಹ ಜನಪ್ರಿಯ ನಾಯಕರು ಆಗಿರುವಂತಹ ಶ್ರೀಯುತ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಹೃದಯಪೂರ್ವವಾಗಿ ಸ್ವಾಗತವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ನಿಮ್ಮೆಲ್ಲರ ಪರವಾಗಿ ಸನ್ಮಾನ್ಯ ಉಪಮುಖ್ಯಮಂತ್ರಿಯವರಿಗೆ ನಾನು ಅಭಿನಂದನೆಯನ್ನು ಕೂಡ ಕೊಡ್ತಾ ಇದ್ದೀನಿ. ದಯವಿಟ್ಟು ದಯವಿಟ್ಟು ಮೀಡಿಯಾದವರಿಗೆ ಒಂದು ರಿಕ್ವೆಸ್ಟ್, ಮೀಡಿಯಾದವರಿಗೆ ಒಂದು ರಿಕ್ವೆಸ್ಟ್, ಹಿಂದೆ ಹೋಗ್ಬೇಕಂತ ರಿಕ್ವೆಸ್ಟ್ ಮಾಡ್ತೀನಿ. ದಯವಿಟ್ಟು ಹೋಗಿ. ದಿನಕರ ಮೇಲು ಜನಪ್ರತಿನಿಧಿಗಳು ಮತ್ತು ಮಾಜಿ ಮೇಯರ್ ಆಗಿರುವಂತಹ ಶ್ರೀ ಸಂಪತ್ ರಾಜರವರು ಮತ್ತು ಎಲ್ಲ ವೇದಿಕೆಯಲ್ಲಿ ಆಗಮಿಸಿರುವಂತಹ ಗಣ್ಯಮಾನ್ಯರು, ಜನಪ್ರತಿನಿಧಿಗಳು ಎಲ್ಲರನ್ನೂ ಕೂಡ ಹೃದಯಪೂರ್ವಕ ಸ್ವಾಗತ ಕೋರ್ತಾ ಇದ್ದೀನಿ. ಹಾಗೆಯೇ ಕ್ರಿಯಾಶೀಲವಾಗಿ ಕಾರ್ಯನಿರ್ವಹಿಸುವಂತಹ ಬಿಬಿಎಂಪಿಯ ಮುಖ್ಯ ಆಯುಕ್ತರು ಶ್ರೀ ಮಹೇಶ್ವರ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚು ಸಂಖ್ಯೆಯಲ್ಲಿ ಆಗಮಿಸಿರುವ ಆಗಮಿಸಿರುವಂತಹ ಮುಖ್ಯಮಂತ್ರಿಗಳವರು ಈ ಒಂದು ಕಾರಗ ಇದು ಈ ಒಂದು ಜಲಗಾರ ಕಟ್ಟಲಿಕ್ಕೆ ನಮಗೆ ಸ್ಥಳದ ಕೊರತೆ ಇದ್ದಾಗ ಬಿಬಿಎಂಪಿಯ ಮುಖ್ಯ ಆಯುಕ್ತರಿಗೆ ಆದೇಶವನ್ನು ಮಾಡಿ ಇಲ್ಲಿ ಜಲಗಾರ ಮಾಡೋದಕ್ಕೆ ಆದೇಶವನ್ನು ಮಾಡಿಕೊಟ್ಟಂತಹ ಸನ್ಮಾನ್ಯ ಉಪಮುಖ್ಯಮಂತ್ರಿಯವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳಷ್ಟು ಸಮಯವನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಹಾಗಾಗಿ ದಯವಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಶಾಂತಿಯುತವಾಗಿ ನಿಂತು ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಕೋರ್ತೀನಿ. ಮತ್ತೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲರನ್ನೂ ಕೂಡ ಮಾನ್ಯರನ್ನು ನಾನು ಸ್ವಾಗತ ಬಯಸಿ ನಮ್ಮ ಜಲಮಂಡಳಿಯ ಸಮಸ್ತ ನಾಗರಿಕರು ಮತ್ತು ಸಮಸ್ತ ಸಿಬ್ಬಂದಿ ವರ್ಗದವರಿಗೆ ಕೂಡ ಸ್ವಾಗತವನ್ನು ಕೋರಿ ಈ ಒಂದು ಸ್ವಾಗತ ಭಾಷಣಕ್ಕೆ ವಿರಾಮ ಕೋರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರನ್ನ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸುವಂತಹ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಜ್ಯೋತಿ ಬೆಳಗುವುದರ ಮುಖೇನ ಉದ್ಘಾಟಿಸಬೇಕಾಗಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳ ವಿದ್ಯುಕ್ತವಾಗಿ ಜ್ಯೋತಿ ಬೆಳಗುವುದರ ಮುಖೇನ ಉದ್ಘಾಟನೆ ನೆರವೇರಿಸ್ತಾ ಇದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿ.
ಡಿ ಕೆ ಶಿವಕುಮಾರ್ ಅವರು. ಕಾಮಗಾರಿಯ ಅಂದಾಜು ವೆಚ್ಚ ನಾಲ್ಕು ಪಾಯಿಂಟ್ ನಾಲ್ಕು ಐದು ಕೋಟಿ, ಹದಿನೆಂಟು ತಿಂಗಳ ಅವಧಿ. ಜಲಾಗಾರದ ಸಾಮರ್ಥ್ಯ ನಾಲ್ಕು ದಶಲಕ್ಷ ಲೀಟರ್. ಜಲಾಗಾರದ ಅಳತೆ ಮೂವತ್ತೊಂಬತ್ತು ಮೀಟರ್ ಉದ್ದ, ಹದಿನೈದು ಮೀಟರ್ ಅಗಲ, ಹನ್ನೆರಡು ಮೀಟರ್ ಎತ್ತರ. ಎರಡು ಅಂತಸ್ತುಗಳನ್ನ ಒಳಗೊಂಡಿರುತ್ತೆ. ಒಂದನೇ ಅಂತಸ್ತಿನ ಸಾಮರ್ಥ್ಯ ಎರಡು ಪಾಯಿಂಟ್ ನಾಲ್ಕು ಎಂಟು ಲಕ್ಷ ದಶಲಕ್ಷ ಲೀಟರ್. ಎರಡನೇ ಅಂತಸ್ತಿನ ಸಾಮರ್ಥ್ಯ ಒಂದು ಪಾಯಿಂಟ್ ಐದು ಎರಡು ದಶಲಕ್ಷ ಲೀಟರ್. ಜಲ.
ಎಂಟು ಕ್ಷೇತ್ರದಲ್ಲಿ ಒಂದು ಪ್ರತಿಷ್ಠಿತವಾದಂತಹ ಕ್ಷೇತ್ರದಾದಂತಹ ಪುಲಿಕೇಶಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇತಿಹಾಸದಲ್ಲಿ ಬರೆದಿರ್ತಕ್ಕಂಥ ಮಹಾನ್ ಒಂದು ಕಾರ್ಯ ಇಡೀ ಕ್ಷೇತ್ರದ ಜನಗಳಿಗೆ ನೆಮ್ಮದಿಯನ್ನ, ಸಂತೋಷವನ್ನ ಇಡೀ ಕ್ಷೇತ್ರದ ಜನಕ್ಕೆ ತಲುಪುವಂತ ಒಂದು ಕಾರ್ಯವನ್ನ ನಮ್ಮ ನಾಯಕರು, ನನ್ನ ಹಿತೈಷಿಗಳು, ನನ್ನ ರಾಜಕೀಯ ಭವಿಷ್ಯದಲ್ಲಿ ಸದಾ ಕಾಳಜಿ ವಹಿಸಿರ್ತಕ್ಕಂಥವ್ರು, ಈ ನೂರ ಮೂವತ್ತಾರು ಸೀಟುಗಳನ್ನು ತಂದುಕೊಟ್ಟಂತಹ ಒಂದು ಧೀಮಂತ ನಾಯಕರು, ಚತುರರು, ಸಂಘಟನಾಕಾರರು, ಸದಾ ಕಾರ್ಯಕರ್ತರ ಬಗ್ಗೆ ಸದಾ ಯೋಚನೆ ಮಾಡಿ ಅವರ ಹಿತವನ್ನು ಕಾಯುವ ನಮ್ಮ ನಾಯಕರು, ಬೆಂಗಳೂರು ನಗರದ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದಂತಹ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಈಗ ಗುದ್ಲಿ ಪೂಜೆ ಮಾಡುವುದರ ಮೂಲಕ ಪ್ರತಿ ನಮ್ಮ ಕ್ಷೇತ್ರದ ಎರಡೂವರೆ ಲಕ್ಷ ಜನಗಳಿಗೆ ತಲುಪುವಂತಹ ನೀರನ್ನ, ಕುಡಿಯುವ ನೀರಿಗೆ ಚಾಲನೆಯನ್ನ ಇವತ್ತು ಕೊಟ್ಟಿದ್ದಾರೆ. ಇಂಥ ಒಂದು ಕಾರ್ಯ, ಒಂದು ಬಿಲ್ಡಿಂಗ್ ಮಾಡಿದ್ರೆ ಒಂದು ಊರಿಗಾಗುತ್ತೆ, ಒಂದು ರಸ್ತೆ ಪೂಜೆ ಮಾಡಿದ್ರೆ ಆ ರಸ್ತೆಗಾಗುತ್ತೆ, ಒಂದು ಮನೆ ಕಟ್ಟಿದ್ರೆ ಆ ಮನೆಯವ್ರಿಗಾಗುತ್ತೆ. ಆದ್ರೆ ಇವತ್ತು ಪೂಜೆ ಮಾಡಿದಾರಲ್ಲ, ಎರಡೂವರೆ ಲಕ್ಷ ಜನಗಳಿಗೆ ತಲುಪ್ತಂತ ಪೂಜೆ ಇದು. ಇಡೀ ನಮ್ಮ ಕ್ಷೇತ್ರದಲ್ಲಿ ಡಿಲಿಮಿಟೇಷನ್ ಎರಡ್ ಸಾವಿರದ ಎಂಟರಿಂದ ಆದಾಗಿಂದ ಹಿಡಿದು ಇದುವರೆಗೂ ನಮ್ಮ ಕ್ಷೇತ್ರದಲ್ಲಿ ಒಂದು ನೀರು ಶೇಖರಣೆ ಟ್ಯಾಂಕ್ ಇರಲಿಲ್ಲ. ನೀರಿನ ಅಭಾವ ಎಷ್ಟಿತ್ತು ಅಂದ್ರೆ, ನನಗೆ ನೀವೆಲ್ಲ ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿದ ಮೇಲೆ ನೀವೆಲ್ಲ ಕೇಳಿದ್ದು ನನಗೆ ನೀರು, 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 ನೀರು.
ಇಂಥ ಒಂದು ನೀವು ಕೊಟ್ಟಂತ ಸಲಹೆ, ನಿಮ್ಮ ಬೇಡಿಕೆಯನ್ನ ನಾನು ನಮ್ಮ ನಾಯಕರ ಹತ್ರ ಹೋಗಿ ಕೇಳಿದಾಗ ಅವರು ಮನಸ್ಸಿಗೆ ಹಾಕೊಂಡು ಅವರು ಇಡೀ ಅಧಿಕಾರಿಗಳನ್ನ ಕರೆದು ಕೂಡಲೇ ಎಲ್ಲ ಹಣವನ್ನ ಚೆಕ್ ಮಾಡಿ ಮೂವತ್ತು ಕೋಟಿಗಳನ್ನ ನಮಗೆ ನಿಮಗೋಸ್ಕರ ಬಿಡುಗಡೆ ಮಾಡಿದ್ದಾರೆ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ಉಪಮುಖ್ಯಮಂತ್ರಿಗಳು. ಅಂತ ಒಂದು ಘನ ಕಾರ್ಯನ ಅವ್ರ ಕೈಯಲ್ಲೇ ನಾವು ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ಇವತ್ತು ನಾವು ಅವ್ರ ಕೈಯಲ್ಲೇ ಉದ್ಘಾಟನೆ ಮಾಡಿಸಿದೀವಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನಿಮ್ಮ ಮುಂದೆ ಕೂತಿದ್ದಾರೆ. ನಿಮ್ಮನ್ನೆಲ್ಲ ಉದ್ದೇಶಿಸಿ ಅವರು ಮುಂದೆ ಮಾತಾಡ್ತಾರೆ ಮಾತಾಡ ಮಾತಾಡ್ತಾರೆ. ಅದೇ ರೀತಿ ನಮ್ಮ ಪಕ್ಕದ ಕ್ಷೇತ್ರದ ಶಾಸಕರು ಯಾವತ್ತು ನಮ್ಮ ಯಾವುದೇ ಕೆಲಸ ಕಾರ್ಯಗಳಿದ್ರು ನಮ್ಗೆ ಫೋನ್ ಮಾಡ್ತಾರೆ, ಆ ರಸ್ತೆ ಮಾಡೋಣ, ಈ ರಸ್ತೆ ಮಾಡೋಣ, ಆ ಕೆಲಸ ಮಾಡೋಣ ಅಂತ ಸಲಹೆ ಸೂಚನೆಗಳನ್ನ ನಮ್ಗೆ ಕೊಡ್ತಾ ಇರ್ತಾರೆ ರಿಜ್ವಾನ್ ಅಹಮದ್ ಸಾಹೇಬರು. ಅವರು ಸಹ ಈ ನೀರನ್ನ ನಾವು ನೀವು ಕೊಡ್ಲಿಕ್ಕೆ ಅವರ ಕ್ಷೇತ್ರದಲ್ಲಿ ಪೈಪ್ ಲೈನ್ ಆದುಕೊಂಡು ಬರ್ತದೆ, ಅವ್ರ ಸಹಕಾರನೂ ಸಹ ಬಹಳ ನಮ್ಗೆ ಇಂಪಾರ್ಟೆಂಟ್. ಆದ್ರಿಂದ ಅವರು ಸಹ ನಮ್ಮ ಸಹಕಾರ ನಮ್ಮ ಪುಲಿಕೇಶಿ ನಗರಕ್ಕೆ ಸಹಾಯ ಮಾಡಲು ಬಂದಿದ್ದಾರೆ. ಅವರು ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಮಾಡ್ತೀನಿ. ಈಗ ನಮ್ಮ ಜೊತೆಯಲ್ಲಿ ನಮ್ಮ ಕ್ಷೇತ್ರದ ಒಬ್ಬ ನಮ್ಮ ಮೇಯರ್ ಆಗಿದ್ದ ಸಂಪತ್ ರಾಜ್ ಅವರು ಇದ್ದಾರೆ, ಕಾರ್ಪೊರೇಟರ್ ಆದಂತಹ ನಮ್ಮ ಜಾಕೀರ್ ಭಾಯ್ ಇದ್ದಾರೆ, ಮತ್ತೊಬ್ರು ನಮ್ಮ ಜಮೀರ್ ಶಾ ಇದ್ದಾರೆ. ನಾನು ಇನ್ನೊಬ್ಬ ಎಂ ಎಲ್ ಎ ಶಾಸಕರು ಮರ್ತು ಬಿಟ್ಟೆ, ನಮ್ಮ ಸ- ನಾಗರಾಜ್ ಯಾದವ್, ನನ್ನ ಆತ್ಮೀಯ ಸ್ನೇಹಿತ, ಆತ್ಮೀಯ ಯಾವಾಗಲೂ ನನ್ನ ಮೇಲೆ ಗಲಾಟೆ ಮಾಡ್ತಾ ಇರ್ತಾನೆ, ನಿನ್ ಕ್ಷೇತ್ರಕ್ಕೆ ನಾನು ಯೂಸ್ ಮಾಡ್ಕೋ ಯೂಸ್ ಮಾಡ್ಕೋ ಏನ್ ಹೇಳು ಬರ್ತೀನಿ ನಿನ್ ಜೊತೆಲಿ ಅಂತ ನಮ್ಮ ನಾಗರಾಜ್ ಯಾದವ್ ಇದ್ದಾರೆ. ಹಾಗೂ ನಮ್ಮ ಜಾಕೀರ್ ಭಾಯ್, ನಮ್ಮ ಯಾಸಿರ್ ಭಾಯ್ ಎಕ್ಸ್ ಕಾರ್ಪೊರೇಟರ್ ಇದ್ದಾರೆ. ನಮ್ಮ ಎಲ್ಲದಕ್ಕೂ ಹೆಚ್ಚಿನದಾಗಿ ನಮ್ಮ ಮೋಹನ್, ನಮ್ಮ chairman B W C chairman ಆದಂತಹ ನಮ್ಮ ಮೋಹನ್ ರಾಜ್ ಅವರು ಬಹಳ ಸಹಕಾರವನ್ನು ಕೊಟ್ಟಿದ್ದಾರೆ. ಚೇರ್ಮನ್ರು, ನಮ್ಮ B B M P commissioner ಮತ್ತು B M R D M D ಆದಂತಹ ನಮ್ಮ ಮ- ರಾವ್ ಇದ್ದಾರೆ, ಮಹೇಶ್ ರಾವ್. ಹೆಚ್ಚಿನದಾಗಿ ನಮ್ಮ ಇವತ್ತು ಗುರುಗಳು ಕೂತಿದ್ದಾರೆ ನಮ್ಮ ಮುಂದೆ, ನಮ್ಮ ಜೈನುಲ್ಲಾ ಭಾಯ್.
ಅವರೇ, ಮುಜಾಹಿದ್ರವರೇ, ಶ್ರೀಧರ್ ಅವರೇ, ಬ್ಲಾಕ್ ಪ್ರೆಸಿಡೆಂಟ್ ಪ್ರೆಸಿಡೆಂಟ್ ಆದಂಥ ಫಯಾಜ್ ಮತ್ತೆ ಜೋಶ್ವಾರವರೇ, ಆತ್ಮೀಯ ಬಂಧುಗಳೇ, ಬಹುಶಃ ಇವತ್ತೊಂದು ಐತಿಹಾಸಿಕ ದಿನ ಅಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ये तारीख बनाने वाला दिन है, ये ತಾರೀಖ್ ದಿನ. ಯಾಕೆ ಐತಿ- ಐತಿಹಾಸಿಕವಾದಂಥ ದಿನ ಅಂತ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಈ ಭಾಗದಲ್ಲಿ ನೀರಿನ ಕೊರತೆ, ನೀರಿನ ಸಮಸ್ಯೆ ಎಷ್ಟಿದೆ ಅಂತ ಈ ಭಾಗದವ್ರಿಗೆ ಗೊತ್ತಿದೆ, ಶಿವಾಜಿನಗರ ಆಗಲಿ ಪುಲಕೇಶಿ ನಗರ ಆಗಲಿ ನಾವೆಲ್ಲ ಒಂದು ಫ್ಯಾಮಿಲಿ ಇದ್ದಂಗೆ. ಶಿವಾಜಿನಗರ್ ಬೇರೆ ಅಲ್ಲ, ಪುಲಕೇಶಿ ನಗರ್ ಬೇರೆ ಅಲ್ಲ, ಒಂದು ಬಾರ್ಡರ್. ಅಲ್ಲಿ ಇರೋರು ಎಲ್ಲ ನೆಂಟರು ಪುಲಕೇಶಿ ನಗರಲ್ಲಿ ಇರ್ತಾರೆ, ಪುಲಕೇಶಿ ನಗರಲ್ಲಿ ಇರೋರು ನೆಂಟರು ಶಿವಾಜಿನಗರಲ್ಲಿ ಇರ್ತಾರೆ. ಶಿವಾಜಿನಗರಲ್ಲಿ ಏನಾದ್ರೂ ಸಮಸ್ಯೆ ಆದ್ರೆ ಪುಲಕೇಶಿ ನಗರ ಅವ್ರಿಗೆ ಎಫೆಕ್ಟ್ ಆಗುತ್ತೆ, ಪುಲಕೇಶಿ ನಗರ ಅವ್ರಿಗೆ ಏನಾದ್ರೂ ಸಮಸ್ಯೆ ಆದ್ರೆ ಶಿವಾಜಿನಗರ ಅವ್ರಿಗೆ ಎಫೆಕ್ಟ್ ಆಗುತ್ತೆ. ಆ ರೀತಿ ನಮ್ಮ ಎರಡು ಕ್ಷೇತ್ರಗಳು ಬಹಳ ಒಂದಕ್ಕೊಂದು ಸಪೋರ್ಟಿವ್ ಆಗಿ ಜೊತೆಗೆ ನಾವು ಹೋಗ್ತಾ ಇದ್ದೀವಿ. ನಾನು ಇಷ್ಟೇ ಹೇಳಕ್ಕೆ ಬಯಸ್ತಾ ಇದ್ದೀನಿ, ನಾನು ಮತ್ತೆ ಎ ಸಿ ಶ್ರೀನಿವಾಸರವರು ಏನೇ ಈ ಭಾಗದ ಸಮಸ್ಯೆ ಆದ್ರೆ ಜೊತೆ ಜೊತೆಗಾಗಿ ಓಡಾಡಿ ಈ ಭಾಗದ ಸಮಸ್ಯೆಗಳಿಗೆ ಒಂದು ಪರಿಹಾರ ತರ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ನಾನು ಡಿ ಕೆ ಶಿವಕುಮಾರ್ ಅವರಿಗೆ, ನಮ್ಮ ನಾಯಕರು ಇವತ್ತು ಬಂದಿದ್ದಾರೆ ಸರ್. ಈ ಈಶಾನ್ಯ ಬೆಂಗಳೂರು ಸರ್, ಇಲ್ಲಿ ಇಡೀ ಬೆಂಗಳೂರಿನ ಸಮಸ್ಯೆ ಒಂದಾದ್ರೆ ಈ ಭಾಗದ ಸಮಸ್ಯೆಗಳೇ ಬೇರೆ ಸರ್. ಇಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಬಡವರದ್ದು ಇರ್ತಕ್ಕಂಥದ್ದು, ವಿಶೇಷವಾಗಿ ಭಾಷಿಕ ಅಲ್ಪಸಂಖ್ಯಾತರು, ಧಾರ್ಮಿಕ ಅಲ್ಪಸಂಖ್ಯಾತರು, ದಲಿತ ಸಮುದಾಯದವರು ಮತ್ತೆ ಅತಿ ಹಿಂದುಳಿದ ವರ್ಗದವರು ಈ ಭಾಗದಲ್ಲಿದ್ದಾರೆ ಸರ್. ಶಿವಾಜಿನಗರ್, ಪುಲಕೇಶಿ ನಗರ್, ಸರ್ವಜ್ಞ ನಗರ್ ಮತ್ತೆ ಒಂದು ಭಾಗ ಸಾರಾಪಾಳ್ಯ, ಬ್ಯಾಟರಾಯನಪುರದ ಒಂದು ಭಾಗ. ಈ ಏರಿಯಾಗೆ ಹಿಂದೆ ಬಹಳ ಕಾನ್ಸಂಟ್ರೇಟ್ ಮಾಡಿ ಡೆವಲಪ್ಮೆಂಟ್ ಮಾಡೋದಕ್ಕೆ ಆಗಿಲ್ಲ. ಬೇರೆ ಬೇರೆ ಕಾರಣದಿಂದ ಈ ಏರಿಯಾ ಹಿಂದುಳಿದವಾಗಿ ಉಳ್ಕೊಂತು. ಸೊ ನಾವು ಹಿಂದೆನೂ ಕೂಡ ಕಾಂಗ್ರೆಸ್ ಪಕ್ಷಾಧಿಕಾರದಲ್ಲಿದ್ದಾಗ ಮಾತ್ರ ಈ ಏರಿಯಾಗೆ ಏನೋ ಒಂದು ಸಹಾಯ ಆಯಿತು. ಇವತ್ತು ಇವತ್ತು ನೀವೇನು ಈ ಕೆಲಸ ಪ್ರಾರಂಭ ಮಾಡಕ್ ಬಂದಿದ್ದೀರಿ ಸರ್, ಬಹುಶಃ ಎ ಸಿ ಶ್ರೀನಿವಾಸರವರ ಕೆರಿಯರ್ ಅಲ್ಲಿ ಒಂದು ದೊಡ್ಡ ಸಾಧನೆ ಅಂತ ನಾನು ಇವತ್ತು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಒಬ್ಬ ಶಾಸಕನಾಗಿ, ಒಬ್ಬ ಕೌನ್ಸಿಲರ್ ಆಗಿ ಬೆಳಗ್ಗೆ ಎದ್ರೆ ಜನ ನೀರು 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 ಅಂತ ಹೇಳಿದ್ರೆ ನಾವು ಪರಿಹಾರ ಕೊಡಕ್ಕೆ ಸಾಧ್ಯವಾಗದೇ ಇದ್ರೆ, ಬಹುಶಃ ಕಳೆದ ಹತ್ತು ಇಪ್ಪತ್ತು ವರ್ಷಗಳಲ್ಲಿ ಪರಿಹಾರ ಕೊಡಿಸೋದಕ್ಕೆ ಆಗ್ಲಿಲ್ಲ. ಕಳೆದ ಎರಡು ವರ್ಷಗಳಲ್ಲಿ ಎ ಸಿ ಶ್ರೀನಿವಾಸ್ ಹೋರಾಡಿ ಡಿ ಕೆ ಶಿವಕುಮಾರ್ ಅವರ ಆಶೀರ್ವಾದ ಪಡ್ಕೊಂಡು ಇವತ್ತು ಗ್ರೌಂಡ್ ಲೆವೆಲ್ ರಿಸರ್ವೇರ್ ಏನು ಪುಲಕೇಶಿ ನಗರ ಕ್ಷೇತ್ರಕ್ಕೂ ಬರ್ತಾ ಇದೆ, ಅದು ಒಂದು ದೊಡ್ಡ ಸಾಧನೆ ನಿಮ್ಗೆ ಮತ್ತೆ ಡಿ ಕೆ ಶಿವಕುಮಾರ್ ಅವರಿಗೆ ನಾವೆಲ್ಲರೂ ಸೇರಿ ಧನ್ಯವಾದಗಳನ್ನು ಹೇಳಕ್ಕೆ ನಾನು ತಮಗೆ ಬಯಸ್ತಾ ಇದ್ದೀನಿ ಸರ್. ಈ ಭಾಗದ ಜನ.
ಎಲ್ಲ ಜೈ ಜವಾನ್ ಅಂದ ತಕ್ಷಣ ಎಲ್ಲ ಜೈ ಅಂತ ಹೇಳ್ಬೇಕು. ಜೈ ಜವಾನ್, ಜೈ ಜವಾನ್. ಬಂಧುಗಳೇ, ಎಲ್ಲ ಹೆಣ್ಮಕ್ಳೆಲ್ಲ ಬರೀ ಮಾತಾಡ್ತಾ ಇದ್ರು, ನಮ್ಮ ಮಾತು ಕೇಳ್ತಾನೆ ಇರ್ಲಿಲ್ಲ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ. ಓಕೆ, ಮಲಗಿಲ್ಲ ತಾನೆ? ಬಂಧುಗಳೇ, ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತ ಮಿತ್ರರಾದಂತ ಎ ಸಿ ಶ್ರೀನಿವಾಸ್ ಅವರೇ, ನಮ್ಮ ಹಿರಿಯ ಶಾಸಕರಾದಂತ ರಿಜ್ವಾನ್ ಅಹಮದ್ ಅವರೇ, ಮಾಜಿ ಮಂತ್ರಿಗಳಾದಂತ ಶಾಸಕರಾದಂತ ಎಸ್ ಟಿ ಸೋಮಶೇಖರ್ ಅವರೇ, ಮತ್ತೊಬ್ಬ ವಿಧಾನ ಪರಿಷತ್ತಿನ ಸದಸ್ಯರು, ಪಕ್ಷದ ಹಿರಿಯ ಮುಖಂಡರಾದಂತ ನಾಗರಾಜ್ ಯಾದವ್ ಅವರೇ, ನಮ್ಮ ಪಕ್ಷದ ಮುಖಂಡರಾದಂತ ಸಂಪತ್ ರಾಜ್ ಅವರೇ, ನಮ್ಮ ಈ ಭಾಗದ ಮೌಲ ಗುರುಗಳಾದಂತ ಜೈನುಲ್ಲಾವುದ್ದೀನ್ ಅವರೇ, ಜುಲ್ಫಿ ಖಾನ್ ಅವರೇ, ರೇವನ್ ಫಾದರ್ ಅವರೇ, ಬಿಬಿಎಂಪಿ ಕಮಿಷನರ್ ಅಂತ ಮಹೇಶ್ವರ ರಾವ್ ಅವರೇ, ವಿಷ್ಣು, ಶಿವು, ಜಾಕೀರ್, ಜಮೀರ್ ಶಾ, ಮಂಜುದ್ದೀನ್, ಪ್ರತಾಪ್ ರೆಡ್ಡಿ, ರಾಮ್ ಪ್ರಸಾದ್ ನಮ್ಮ ಇವತ್ತಿನ ಕಾರ್ಯಕ್ರಮದ chairman, B W S P chairman Asif ರವರು ಮತ್ತು ಇನ್ನೆಲ್ಲ ನಮ್ಮ ಮಾಜಿ ಕೌನ್ಸಿಲರ್, ಕಾರ್ಪೊರೇಷನ್ ಎಲ್ಲ ಬಹಳ ಜನ ಇಲ್ಲ ಇದ್ದಾರೆ. ಮಾರಿ ಮುತ್ತಿದ್ದಾರೆ, ನಮ್ಮ ಹೆಣ್ಮಗಳು ಮಾಜಿ ಕೌನ್ಸಿಲರ್ ಇದ್ದಾರೆ, ಇನ್ನ ಬಹಳ ಜನ ಎಲ್ಲ ಇದ್ದಾರೆ. ಇದೊಂದು ಪುಲಕೇಶಿ ನಗರಕ್ಕೆ ಬಹಳ ಐತಿಹಾಸಿಕವಾದಂತ ದಿನ. ನೀವೆಲ್ಲ ಕಳೆದ ವಿಧಾನಸಭೆ, ನಾನು ಇವತ್ತು ಈ ಏನು ಈ ಕುಡಿಯುವ ನೀರಿನ ಯೋಜನೆಗೆ ಭೂಮಿ ಪೂಜೆ ಮಾಡಲಿಕ್ಕೆ ಬರಲಿಲ್ಲ. ಇಲ್ಲ ಶ್ರೀನಿವಾಸ್ ಕೇಳಿ ಕುದುರೆ ತಗೊಂಡು ಕತ್ತಿ ತಗೊಂಡು ಸನ್ಮಾನ ಮಾಡಿಸ್ಕೊಳಕ್ ಬರ್ಲಿಲ್ಲ, ನಿಮ್ ಜೈಕಾರ ಹಾಸ್ಕೊಳಕ್ಕೂ ಬರ್ಲಿಲ್ಲ. ನಾನು ಬಂದಿರುವಂತ ಉದ್ದೇಶ, ನೀವು ನಮಗೆ ಕೊಟ್ಟಂತ ಶಕ್ತಿಗೆ, ಶ್ರೀನಿವಾಸ್ ಪರವಾಗಿ ನಿಂತ್ಕೊಂಡದಕ್ಕೆ, ಕಾಂಗ್ರೆಸ್ನ ನೂರ ಮೂವತ್ತಾರು ಸೀಟ್ ತಂದಕ್ಕೆ ನಿಮ್ಮ ಋಣ ತೀರಿಸಬೇಕು ಅಂತೇಳಿ ನಾನು ಇಲ್ಲಿಗೆ ಬಂದಿದ್ದೇನೆ.
ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶ ಕಳಿಸಿದ್ರಿ. ಹೋದ್ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಯಾವ ಗಾಳಿ ಇದ್ರೂ ಕೂಡ ಗಾಳಿಗೆ ಜಗ್ಗದೆ ಬಗ್ದೆ ಕಾಂಗ್ರೆಸ್ ಪರವಾಗಿ ಅತಿ ಹೆಚ್ಚು ಮತವನ್ನು ಕೊಟ್ಟು ಆಶೀರ್ವಾದವನ್ನು ಮಾಡಿದ್ದೀರಿ. ಸೊ ಅದಕ್ಕೆ ಇವತ್ತು ನಿಮ್ಮೆಲ್ಲರ ಋಣವನ್ನು ತೀರಿಸಬೇಕು ಅಂತ ಹೇಳಿ ಇಲ್ಲಿಗೆ ಬಂದಿದ್ದೇನೆ. ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ದೇವರು ವರನೂ ಕೊಡುದಿಲ್ಲ, ಶಾಪನೂ ಕೊಡುದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ ಅಂತೇಳಿ. ಅವಕಾಶ ಇದ್ದಾಗ ನಾವೇನ್ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ. ನಮ್ಮ ಮಿತ್ರ ಅಂತ ಸೋಮಶೇಖರ್ ಅವರು, ರಿಜ್ವಾನ್ ಅವರು, ನಾಗರಾಜ್ ಅವರು, ಮತ್ತೆಲ್ಲ ಮಾಜಿ ಕೌನ್ಸಿಲರ್ಸು, ಧರ್ಮ ಗುರುಗಳು ಎಲ್ಲ ಕೂಡ ವೇದಿಕೆಯಲ್ಲಿದ್ದಾರೆ. ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಎಲ್ಲ ಪಾಲ್ಗೊಂಡಿದ್ದಾರೆ. ಶ್ರೀನಿವಾಸ್ ಅವರು ಶಾಸಕರಾದ್ಮೇಲೆ ವಾರಕ್ಕೆ ಮೂರ್ನಾಲ್ಕು ದಿನ ಬಂದು ನನ್ನನ್ನು ಭೇಟಿ ಮಾಡಿ ನಿಮ್ಮ ಕ್ಷೇತ್ರದ ಸಮಸ್ಯೆ ಒಂದೇ ಅವರ ಚರ್ಚೆ, ಕುಡಿಯಕ್ ನೀರಿಲ್ಲ, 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 ರೋಡ್ ಇಲ್ಲ, ಚರಂಡಿ ಇಲ್ಲ, ಇಷ್ಟು ಬಿಟ್ರೆ ಇನ್ನೇನು ಇಲ್ಲ. ಎರಡು ಸಾವಿರ ರೂಪಾಯಿ ಮನೆ ಬಾಗಿಲು ಕೊಡ್ತಾ ಇದೀವಲ್ಲ, ಅದನ್ನು ಅವ್ರು ಹೇಳ್ತಾ ಇಲ್ಲ. ಯಾಕಂದ್ರೆ ಕೊಟ್ಬಿಟ್ಟಿದೀವಲ್ಲ ನಾವು ಅದನ್ನ ಕೊಡ್ತಾ ಇದೀವಲ್ಲ ಎರಡು ಸಾವಿರ ರೂಪಾಯಿ ಬರ್ತಾ ಇದೀವಲ್ಲ, ಕೇಳ್ತೀವಿ ನೋಡೋಣ ಫಸ್ಟ್. ಯಾಕೆಂದ್ರೆ ನಾವು ಎರಡು ಸಾವಿರ ರೂಪಾಯಿ ಬಗ್ಗೆ ಕೇಳ್ತಾ ಇಲ್ಲ. ಇನ್ನೂರು ಯೂನಿಟ್ ಕರೆಂಟ್ ಕೊಡ್ತಾ ಇದೀವಲ್ಲ, ಕೊಡ್ತಾ ಇದೀವಲ್ಲ ಇಲ್ಲೋ? ಏನಪ್ಪ ನಿಮ್ಗೆ ಕರೆಂಟ್, ಫ್ರೀ ಕರೆಂಟು ನೋಡಿ, ಕೈ ಎತ್ತಾ ಇಲ್ಲ. ಏ ಶ್ರೀನಿವಾಸ್ ನೋಡಪ್ಪ, ಅವ್ರಿಗೆ ಕರೆಂಟ್ ಹೋಯ್ತಾ ಇದ್ದೋ ಇಲ್ಲೋ ಅಂತ ಹೋಗ್ತಾ ಇದ್ದೆ ಇಲ್ಲ, ಕಲೆಕ್ಟ್ ಕಟ್ ಮಾಡಿಸ್ಬಿಟ್ಟು ಎಲ್ಲ ಬಂದ್ಬಿಡ್ತಾರೆ ಹುಡುಕೊಂಡು. ಇರ್ಲಿ, ತಮಾಷೆಗೆ ಹೇಳ್ದೆ. ಐದು guarantee K S R T C bus ಫ್ರೀಯಾಗಿ ಓಡಾಡ್ತಾ ಇದ್ದೀವಿ. ಏನೆಲ್ಲ ಮಾತು ಕೊಟ್ಟಿದ್ದೀವಿ. ಯಾವ್ದಾದ್ರು ಸರ್ಕಾರ ಹಿಂದೆ ಬಿಜೆಪಿ ಸರ್ಕಾರ ಇತ್ತು, ಏನಾದ್ರು ನಿಮ್ಮ ಅಕೌಂಟ್ಗೆ ಯಾವ್ದಾದ್ರು ಒಂದು ರೂಪಾಯಿ ದುಡ್ಡು ಕೊಟ್ಟಿದ್ರಾ? ಹದಿನೈದು ಲಕ್ಷ ಹಾಕ್ತೀವಿ ನಿಮ್ಮ ಅಕೌಂಟ್ಗೆ ಅಂತ ಹೇಳಿದ್ರು. ಅಚ್ಚೇ ದಿನ ಅಂತ ಹೇಳಿದ್ರು. ಬಂತ ಅಚ್ಚೇ ದಿನ? ಅಚ್ಚೇ ದಿನ ಬಂದಿರಮ್ಮ? ನಿಮ್ಮ ಅಕೌಂಟ್ ಎಲ್ಲ ಮಾಡಿಸಿದ್ರೆ ದುಡ್ಡು ಬಂತ? ಯಾಕೆ ನಾವು ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದೀವಿ ಅಂದ್ರೆ, ಕರೆಂಟ್ ಯಾಕೆ ನಿಮ್ಗೆ ಫ್ರೀಯಾಗಿ ಕೊಡ್ತಾ ಇದೀವಿ ಅಂದ್ರೆ, ಎಲ್ಲ ಬೆಲೆಗಳು ಕೂಡ ಗಗನಕ್ಕೊಂಟೋಯ್ತು.
ಆದಾಯ ಎಲ್ಲ ಪಾತಾಳ ಕೊಂಡೋಯ್ತು. ನೀವು ಬದುಕಬೇಕು, ಜೀವನ ಚೆನ್ನಾಗಿ ಸಾಧನೆ ಮಾಡಬೇಕು, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿ ಆಗ್ಬೇಕು. ಈಗ ತಾನೇ ಶ್ರೀನಿವಾಸ್ ಅವ್ರು ಹೇಳಿದ್ರು, ನಮ್ಗೊಂದ್ ಸ್ವಲ್ಪ ಸ್ಕೂಲ್ ಮಾಡಿಸ್ಕೊಟ್ಬಿಡಿ ಅಂತ, ಹಾಸ್ಪಿಟಲ್ ಮಾಡಿಸ್ಕೊಟ್ಬಿಡಿ ಅಂತ. ನಾನು ಇಲ್ಲೇ ನಮ್ಮ ಅಧಿಕಾರಿಗಳಿಗೆ ಮತ್ತು ಶ್ರೀನಿವಾಸ್ ಕೇಳ್ತಾ ಇದ್ದೀನಿ, ಅವ್ರು ಎಲ್ಲಿ ಜಾಗನ ಹುಡುಕಿ ರೆಡಿ ಮಾಡಿಕೊಡ್ತಾರೋ, ಇಲ್ಲ ಹಳೆ ಯಾವ್ದಾದ್ರು ಸ್ಕೂಲ್ನೇ ಬೇಕಾದ್ರೆ ಹೊಡೆದಾಕ್ಬಿಟ್ಟು ರಿಪೇರಿ ಮಾಡಿ ಮಾಡಿ ಅಂತ ಹೇಳ್ತಾರೋ, ಅಲ್ಲಿ ಕೆಲಸವನ್ನ ಮಾಡಿಕೊಡ್ಲಿಕ್ಕೆ ಈ ಡಿ ಕೆ ಶಿವಕುಮಾರ್ ಬದಲಾಗಿದ್ದೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಮೊನ್ನೆ ತಾನೇ ರಿಜ್ವಾನ್ ಅವ್ರ ಕ್ಷೇತ್ರದಲ್ಲಿ ಹಾಸ್ಪಿಟಲ್ ಕೂಡ ಉದ್ಘಾಟನೆ ಮಾಡಿದ್ರು ಒಂದ್ ಮೂರ್ನಾಲ್ಕು ತಿಂಗಳಲ್ಲಿ. ಹಂಗೆ ಇಲ್ಲೂ ಕೂಡ ಸ್ಥಳೀಯ ಒಂದು ಹಾಸ್ಪಿಟಲ್ ಮಾಡಲಿಕ್ಕೆ ಜಾಗ ನೋಡಿ ಕಾರ್ಪೊರೇಷನ್ ವತಿಯಿಂದ ಮಾಡ್ತಾ ಇದ್ದೀವಿ. ಇವತ್ತು ನೀರು ಏನು ಇವತ್ತು ಭೂಮಿ ಪೂಜೆ ಮಾಡಿದ್ದೀವಿ. ಇದು ಕೆಳಗಡೆ ಕೆಳಗಡೆ ಅಂಡರ್ ಗ್ರೌಂಡ್ ಸುಮಾರು ಮೂವತ್ತು ಸಾವಿರ ಜನರು ನೀರು. ಈ ಗ್ರೌಂಡ್ ಅಲ್ಲೂ ಒಂದು ಕಾಲು ಭಾಗ ಕೆಲಸ ನಡೀತದೆ, ಆಮೇಲೆ ಮುಚ್ಚಿಬಿಡ್ತೀವಿ. ಈ ಗ್ರೌಂಡ್ ತಿರ್ಗಾ ವಾಪಸ್ ಈ ಗ್ರೌಂಡ್ ಇರ್ತದೆ, ಫುಲ್ ತೆಗೆದಿಲ್ಲ. ಒಂದ್ ಮೂಲೆಗೆ ಸುಮಾರು ಮೂರುವರೆ ಲಕ್ಷ ಮೂವತ್ತು ಸಾವಿರ ಮನೆ, ಎರಡೂವರೆ ಲಕ್ಷ ಜನರಿಗೆ ಈ ನೀರು. ಈಗಾಗಲೇ ನಮ್ಮ ಶ್ರೀನಿವಾಸ್ ಹೇಳಿದಂಗೆ ಒಂದು ಹತ್ತು ಈ ಕ್ಷೇತ್ರ ಬಹಳ ದೊಡ್ಡದಿದು, ಒಟ್ಟು ಒಂದು ಸಾವಿರದ ಐವತ್ತೈದು ಲಕ್ಷ ಕೋಟಿ ಗ್ರಾಂಟ್ ಅನ್ನ ಕೊಟ್ಟಿದ್ದೇವೆ. ಇದು ನೂರ ಮೂವತ್ತು ಕೋಟಿ ರಸ್ತೆಗೆ, ನಲವತ್ಮೂರು ಕೋಟಿ ಬ್ರಿಡ್ಜ್ಗೆ, ಇನ್ನು ಮುನ್ನೂರ ಇಪ್ಪತ್ತು ಕೋಟಿ ಬೇರೆ ಬೇರೆ ಗ್ರಾಂಟ್ ಅನ್ನ ಕೊಟ್ಟಿದ್ದೇವೆ ವಾರ್ಡ್ಗಳಿಗೆಲ್ಲ. ಹೊಸ ಫ್ಲೈಓವರ್ ಅನ್ನ ರೋಡ್ ಅಗಲ ಮಾಡಿಸಿ ಅಂತ ಹೇಳಿದ್ರು, ನೀವು ಜಾಗ ಬಿಡಿಸಿ ಅಂತ ಹೇಳಿದ್ರು. ಟಿ ಡಿ ಆರ್ ಬೇಕಾದ್ರೆ ಕೊಟ್ಬಿಡ್ತೀನಿ, ದುಡ್ಡಿಲ್ಲ ಅಂತ ಹೇಳ್ತೀನಿ. ಆ ಜಾಗದಲ್ಲಿ ಹೊಸದಾಗಿ ಆರ್ನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದ ಫ್ಲೈಓವರ್ ಅನ್ನ ಮಾಡ್ತಾ ಇದ್ದೀವಿ, ಫ್ಲೈಓವರ್ ಅನ್ನ ಮಾಡ್ತಾ ಇದ್ದೀವಿ. ಇದಲ್ಲದೆ ಸದ್ಯದಲ್ಲೇ ಈಗೆಲ್ಲ ದಾಖಲೆಗಳು ಮಾಡ್ತಾ ಇದ್ದೀವಿ, ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದೀವಿ. ಎಲ್ಲ ದಾಖಲೆಗಳನ್ನ ಕಂಪ್ಯೂಟರ್ ಮಾಡಿ ನಿಮ್ಮ ಮನೆ ಬಾಗಿಲಿಗೆ ನಿಮ್ಮ ಆಸ್ತಿಯ ಖಾತೆಗಳನ್ನ ಉಚಿತವಾಗಿ ಕೊಡುವಂತ ಒಂದು ಕಾರ್ಯಕ್ರಮವನ್ನ ಈಗಾಗಲೇ ನಾವು ನಡೆಸ್ತಾ ಇದ್ದೇವೆ. ಸದ್ಯದಲ್ಲಿ ಒಂದು ದೊಡ್ಡ ಆಂದೋಲನದ ರೀತಿಯಲ್ಲಿ ಇದು ನಡೀತದೆ. ಇದಲ್ಲದೆ ಯಾರು ಮನೆ ಕಟ್ಸ್ಕೊಳ್ತೀರಿ ಐವತ್ತು ಎಂಬತ್ತು ಒಳಗಡೆ, ಯಾವ ಕಾರ್ಪೊರೇಷನ್ ಆಫೀಸ್ ಹೋಗಿ ನೀವು ಯಾರು ಕೂಡ ಲಂಚ ಕೊಟ್ಟು ತಿರುಗಿ ಪರ್ಗಿ ಮಾಡಂಗಿಲ್ಲ. ಒಬ್ಬ ಇಂಜಿನಿಯರ್ ಹತ್ರ, ಒಬ್ಬ ಆರ್ಕಿಟೆಕ್ಟ್ ಹತ್ರ ಹೇಳಿದ್ರೆ ಕರೆಕ್ಟಾಗಿ ಕಾನೂನು ಪ್ರಕಾರ ಕಟ್ಟೋರು. ಅವರೆಲ್ಲ ನಂಬಿಕೆ ರಕ್ಷೆ ಅಂತ ಒಂದು ಕಾರ್ಯಕ್ರಮ.